ಇಲ್ಲಿ ದರ್ಶನ್ ರವ್ರು ತಪ್ಪಿಲ್ಲ. ಇಲ್ಲಿ ಅವರನ್ನ ಬಳಸಿಕೊಳ್ಳುವಂತ ನಿರ್ದೇಶಕರು ಮತ್ತು ಸಿನಿಮಾ ತಂಡ ಯಾವ ರೀತಿಯಾಗಿ ಸ್ಟೋರಿಗಳನ್ನ ಕೊಡ್ತಾ ಇದೀವಿ, ಯಾವ ರೀತಿ ಹೆಣಿತಾ ಇದೀವಿ, ಒಬ್ಬ ಸ್ಟಾರ್ ನಟನನ್ನ ಹಾಕೊಂಡು ಹೆಂಗೆ ಮಾಡಬೇಕು ಅನ್ನೋದು ಮುಖ್ಯ ಆಗುತ್ತೆ. ಪ್ರಶಾಂತ್ ನೀಲ್ ಅಂತ ದೈತ್ಯ ಡೈರೆಕ್ಟರ್ಗಳು ಬೇರೆ ಭಾಷೆಗೆ ಹೋಗಿ ಸಿನಿಮಾಗಳನ್ನ ಮಾಡ್ತಾ ಇದ್ರೆ ನಮ್ಮ ಕನ್ನಡದಲ್ಲಿ ನಟ ದರ್ಶನೇ ಇರ್ಲಿಲ್ವಾ? ಅಂಥವ್ರಿಗೆ ಒಳ್ಳೆ ಸಿನಿಮಾ ಮಾಡ್ಬೋದಿತ್ತಲ್ಲ, ಅಂಥವ್ರಿಗೆ ಒಳ್ಳೆ ಕಥೆಯನ್ನು ಹೆಣೆದು ಮಾಡ್ಬೋದಿತ್ತಲ್ಲ. ಬೇರೆ ಲ್ಯಾಂಗ್ವೇಜ್ಗೆ ಹೋಗ್ಬೇಕು ಅನ್ನೋ ಉದ್ದೇಶ ಏನಿತ್ತು? ನೆಸೆಸಿಟಿ ಇತ್ತ? ಇರಲಿಲ್ಲ. ಹೀಗಿರುವಾಗ ಹಳೆ ಡೈರೆಕ್ಟರ್ಗಳು ಏನ್ ಮಾಡ್ಬಿಡ್ತಾರೆ, ಬರ್ತಾರೆ, ಅದೇ ಹಳೆ ಕಥೆಗಳನ್ನ ಹೇಳ್ತಾರೆ, ಹೊಸ ರೀತಿ ತೋರ್ಸಕ್ ಪ್ರಯತ್ನ ಪಡ್ತಾರೆ, ಜನರಿಗೆ ಗೊತ್ತಾಗುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸತ್ಯ ಹೇಳ್ತೀನಿ, ನಾನು ಥಿಯೇಟರಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ದರ್ಶನ್ ಅಭಿಮಾನಿಗಳು ನನ್ನ ಮುಂದೆ ಬಿಟ್ಕೊಡ್ಲಿಲ್ಲ, ನಾನು ಮೀಡಿಯಾ ಅಂತ ಹೇಳಿ. ಆದ್ರೆ ಕ್ರಾಂತಿ ತೆರಣೆ ಮಾಡಾಕ್ಬಿಟ್ರು ಗುರು ಈ ಸಿನಿಮಾನ ಅಂತ ಮಾತಾಡ್ಕೊಂಡಿದ್ದನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಆದ್ರೆ ಅವರ ಒಳ್ಳೆ ಗುಣ ಅದನ್ನ ಬಿಟ್ಕೊಡ್ತಾ ಇಲ್ಲ ಅಷ್ಟೇ. ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ವೀಕ್ಷಕರೇ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ದರ್ಶನ್ ಫ್ಯಾನ್ಸ್ಗೆ ಈ ವಿಡಿಯೋ ನೋಡೋದ್ರಿಂದ ಒಂದಷ್ಟು ಬೇಜಾರಾಗ್ಬೋದೇನೋ, ಆದ್ರೆ ಬೇಜಾರಾಗುತ್ತೆ ಅನ್ನೋದಾದ್ರೆ ಅಥವಾ ನನ್ನ ಮಾತು ಇಷ್ಟ ಆಗೋದಿಲ್ಲ ಅನ್ನೋದೇ ಆದ್ರೆ ದಯವಿಟ್ಟು ಬೇಕಾದ್ರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ. ಯಾಕಂತಂದ್ರೆ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ದರ್ಶನ್ ರವರನ್ನ ಅಥವಾ ದರ್ಶನ್ ಮಾತ್ರ ಅಂತಲ್ಲ, ನಿಮ್ಮ ನೆಚ್ಚಿನ ಯಾವುದೇ ನಟರನ್ನ ಅಥವಾ ಯಾವುದೇ ರಾಜಕಾರಣಿಯನ್ನ ಅಥವಾ ನಿಮ್ಮ ನೆಚ್ಚಿನ ಸಿದ್ಧಾಂತವನ್ನ ನಾನು ಹೊಗಳಿದಾಗ ಏ ಸೂಪರ್ ಸಾರ್, ಏ ಬೆಂಕಿ ಸರ್, ಏ ನೀವು ಬೆಂಕಿ ಸರ್ ಅಂತ ಕಮೆಂಟ್ಗಳು ಹಾಕ್ತೀರಿ. ಅದೇ ಅಲ್ಲಾಗಿರುವಂಥ ಒಂದಷ್ಟು ಮಿಸ್ಟೇಕ್ಗಳನ್ನ, ಕೆಲವೊಂದು ಪ್ರಾಬ್ಲಮ್ಗಳನ್ನ, ಕೆಲವೊಂದು ತಪ್ಪುಗಳನ್ನ ಅಥವಾ ಮತ್ತೊಂದೋ ಮಗದೊಂದೋ ಅದನ್ನ ಎತ್ತಿ ಹಿಡಿದಾಗ, ಏ ನೀನು ಯಾವ ಸಿಮೆ ಆ್ಯಂಕರು, ನಿಂದು ಯಾವ ಸಿಮೆ ಚಾನಲ್ಲು, ಡಬ್ಬಾ ಚಾನಲ್ಲು, ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ, ಹಾಗೆ ಹಿಂಗೆ ಅಂತಂತೀರಿ. ದಯವಿಟ್ಟು ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಇದ್ದಂಗೆ ಹೇಳೋ ಜಾಯಮಾನ ನಮ್ಮದು. ಆಮೇಲೆ ಅದರಲ್ಲಿ ಏನು ಇದಿಲ್ಲ ರೀ, ಅದರಲ್ಲಿ ಯಾವುದೇ ಕಲ್ಮಶ ಇಲ್ಲ. ನಿಮಗೆ ಇವತ್ತು ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋಗಬೇಕು. ಡೆವಿಲ್ ಸಿನಿಮಾ ಚೆನ್ನಾಗೇ ಇಲ್ಲ ಅಂತಲ್ಲ, ಎಡವಟ್ಟಾಗಿದೆಲ್ಲಿ ಅಂತ ನಾನು ಹೇಳಲಿಕ್ಕಿದೆ. ಸೊ ಹಾಗಾಗಿ ಎಲ್ಲೆಲ್ಲಿ ಎಡವಟ್ಟಾಯಿತು ಅದು ನಿಮಗೂ ಕೂಡ ಅನಿಸುತ್ತಾ? ನಿಮಗೂ ಕೂಡ ಅನ್ಸೋದಾದರೆ, ಅಷ್ಟೇ ಜೆನ್ಯೂನ್ ಆಗಿ ನೀವು ಅಂದ್ಕೊಳ್ಳೋದಾದರೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ದಯವಿಟ್ಟು ಬೇಡ. ವಿಡಿಯೋನ ಕಂಟಿನ್ಯೂ ಮಾಡೋರು ದಯವಿಟ್ಟು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಗೊತ್ತು ಅವತ್ತಿಂದ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕು ಕೂಡ ಮಾಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ನಂಗೆ ಗೊತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ, ಮಾಡ್ತಾ ಇಲ್ಲ ಅಂತ. ದಯವಿಟ್ಟು ಈಗ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಪ್ರೋತ್ಸಾಹವನ್ನು ನೀಡಿ. ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ದರ್ಶನ್ ರಾಜಕೀಯಕ್ಕೆ ಬಂದರೆ ಹೇಗಿರುತ್ತೆ, ದರ್ಶನ್ CM ಆದರೆ ಏನಾಗುತ್ತೆ, ಬರಬೇಕಾ, ಬಂದರೆ ಓಟಾಗಿ ಕನ್ವರ್ಟ್ ಆಗುತ್ತಾ ಹೇಗೆ, ಮತ್ತೊಂದು ಮಗದೊಂದು ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಸೊ ಹಾಗಾಗಿ ಇದೇ ರೀತಿಯಾದಂಥ ಒಂದಷ್ಟು ಕುತೂಹಲಕಾರಿ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ, ಬೇರೆ ಬೇರೆ ವಿಚಾರಗಳು ಕೂಡ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ಇರಲಿ, ನೇರವಾಗಿ ವಿಷಯಕ್ಕೆ ಬರೋಣ ಈಗ. ವೀಕ್ಷಕರೇ, ಡೆವಿಲ್ ಸಿನಿಮಾ ನೀವು ನೋಡ್ತೀರಿ, ಡೆವಿಲ್ ಸಿನಿಮಾ ಓಪನ್ ಆಗ್ತಾ ಹೋಗುತ್ತೆ. ಇನ್ನು ಯಾರು ಕೂಡ ಸಿನಿಮಾ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಕಂಪ್ಲೀಟ್ ಸ್ಟೋರಿ ಲೈನ್, ಸ್ಟೋರಿ ಪ್ರತಿಯೊಂದು ಇರುತ್ತೆ ಈ ವಿಡಿಯೋದಲ್ಲಿ.
ಡೆವಿಲ್ ಸಿನಿಮಾ ಓಪನಿಂಗಲ್ಲೇ ಒಂಥರ ಥ್ರಿಲ್, ಓಪನಿಂಗಲ್ಲೇ ಥ್ರಿಲ್ ನೋಡಿ. ನಿಮಗೆ ಬಹುಶಃ ಆ ಸಿನಿಮಾದ ಆರಂಭದಲ್ಲಿ ಒಂದು ಡೆವಿಲ್ ಎಂಟ್ರಿ ಅಂದರೆ ಟೈಟಲ್ ಕೊಡೋಕ್ಕೂ ಮುಂಚೆ ದರ್ಶನ್ನ ಬ್ಯಾಕಿಂದ ತೋರಿಸ್ತಾರೆ, ಬೆನ್ನು, ಆ ಬೆನ್ನಿನ ಮೇಲೆ ಟ್ಯಾಟೋ, ಆತ ಹಿಂಗೆ ಬಾತ್ರೂಮಲ್ಲಿ ಥರ ಇಟ್ಕೊಂಡು ನಿಂತಿರೋದು ಎಂಥ ಕ್ರೇಜಿಯಾಗಿ ಕಾಣುತ್ತೆ ಗುರು ಅದು. ಆದರೆ ಅದನ್ನು ಮತ್ತೆ ವಾಪಸ್ ಎಲ್ಲಾದರೂ ಆ ಲುಕ್ಕನ್ನು, ಅದು ಯಾಕೆ ಅಲ್ಲಿ ಯಾಕೆ ಹಂಗೆ ನಿಂತಿದ್ರು, ಅದೇ ಒಂದು ಕ್ರೇಜಿ ಲುಕ್ಕನ್ನು ಹಿಂದ್ಗಡೆಯಿಂದ ಆ ಬಾಡಿನ ಶೋ ಮಾಡುವಂಥ ಒಂದೇ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಇತ್ತ? ಇರಲಿಲ್ಲ. ಅದು ನೋಡಿದಾಗ ಪ್ರತಿಯೊಬ್ಬನಿಗೂ ಕೂಡ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾ ಇತ್ತು, ನೆಕ್ಸ್ಟ್ ಲೆವೆಲ್ ಹಿಂಗೆ ಹೋಗ್ತಾ ಇತ್ತು ಎಕ್ಸ್ಪೆಕ್ಟೇಷನ್. ಸೊ ಹಾಗಾಗಿ ಆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಹಾಳಾಗೋಯ್ತಾ? ಎಸ್, ಪಾಯಿಂಟ್ ನಂಬರ್ 1. ಹಾಗೆ ಮುಂದುವರೆದು ಇದ್ದಕ್ಕಿದ್ದಂಗೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಬರುತ್ತೆ. ಕೃಷ್ಣ ಅನ್ನೋ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ, ಆ ಕ್ಯಾರೆಕ್ಟರ್ನ ಇಂಟ್ರಡ್ಯೂಸ್ ಮಾಡಿಸಿಲ್ಲ. ಇದ್ದಕ್ಕಿದ್ದಂಗೆ ಡೆವಿಲ್ನ ತೋರಿಸ್ಬಿಟ್ಟು, ಡೆವಿಲ್ ಅನ್ನೋ ವ್ಯಕ್ತಿತ್ವನ ತೋರಿಸ್ಬಿಟ್ಟು ಸಡನ್ನಾಗಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಬಂದ್ಬಿಡುತ್ತೆ. ಅರೆ ಇದೆಂಗೆ? ಓಕೆ ಆಯಿತು, ಚೆನ್ನಾಗಿದೆ ಹಾಡು, ಅದ್ಭುತವಾಗಿದೆ, ಒಳ್ಳೆ ಡ್ಯಾನ್ಸು ಸಖತ್ತಾಗಿದೆ, ಎಲ್ಲ ಸಖತ್ತಾಗಿದೆ. ಆದರೆ ಆ ಕೃಷ್ಣ ಅನ್ನೋ ವ್ಯಕ್ತಿ ಕನಸು ಕಾಣ್ತಿರುವಂಥ ಹಾಡು, ಕೃಷ್ಣ ಅನ್ನೋ ವ್ಯಕ್ತಿನ ಇಂಟ್ರಡ್ಯೂಸ್ ಮಾಡಿಸ್ಕೊಂಡು ಆತನ ಇಂಟ್ರಡ್ಯೂಸ್ ಮಾಡಿಕೊಂಡು ಆತ ಕನಸು ಕಾಣುವಾಗ ಈ ಹಾಡು ಬಂದಿದ್ರೆ ಅಲ್ಲಿ ನೋಡಿ ಡಿಫ್ರೆನ್ಸ್ ಏನು ಅಂತ ನಿಮಗೆ. ಸಡನ್ನಾಗಿ ಇದ್ದಕ್ಕಿದ್ದಂಗೆ ಹಾಡು ಬಂದಾಗ ಅದು ಡೆವಿಲ್ ಇದಕ್ಕಿದ್ದಂಗೆ ಆ ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ಯಾಕಪ್ಪ ಇದಕ್ಕಿದ್ದಂಗೆ ಈ ಹಾಡು ಬರ್ತಾ ಇದೆಯಲ್ಲ, ಅಭಿಮಾನಿಗಳು ಬೇಕು ಅಂತ ಕೇಳ್ಕೊಳ್ತಾ ಇರೋ ಹಾಡು ಯಾಕೆ ಅಂತ. ಆಮೇಲೆ ಅದು ಓಕೆ ಗೊತ್ತಾಗುತ್ತೆ, ಬಟ್ ಸ್ವಲ್ಪ ಚೇಂಜಸ್ ಇರಬೇಕು. ಅಲ್ಲೆಲ್ಲ ಒಂದು ಕಡೆ ಸ್ವಲ್ಪ ನನಗೆ ಮೈನಸ್ ಅಂತ ಅನ್ನಿಸ್ತು. ಬಟ್ ಅದೇನು ದೊಡ್ಡ ಮ್ಯಾಟ್ರ್ ಅಲ್ಲ, ಇಡೀ ಸಿನಿಮಾದಲ್ಲಿ ಅದೇನು ದೊಡ್ಡ ಮ್ಯಾಟ್ರ್ ಅಲ್ಲ. ಈಗ ಮುಂದೆ ಹೇಳುವಂಥ ಕೆಲವೊಂದು ಎಡವಟ್ಟುಗಳು ಏನೇನಾಗಿದೆ ಅಂತೇಳಿ. ಓಕೆ, ಸಿನಿಮಾ ಸಖತ್ ಕುತೂಹಲ ಆಗುತ್ತೆ. ಈ ಇಬ್ಬರಿದ್ದಾರೆ ಅಂತ ನಾನು ನಿಮಗೆ ರಿವ್ಯೂ ಎಲ್ಲ ಹೇಳಿದ್ದೆ. ಡಬಲ್ ಆ್ಯಕ್ಟಿಂಗ್ ಇತ್ತು ಅಂತಂದರೆ ಕಂಪ್ಲೀಟ್ ಆಗಿ ಸಿನಿಮಾ ಎಡವಟ್ಟಾಗೋದು ಸಾಧ್ಯತೆ ಇದೆ ಅಂತ. ಯಾರಾದರೂ ನನ್ನ ರಿವ್ಯೂ ನೋಡಿದವರು ಎಸ್ ಬಾಸ್ ನೀವು ಹೇಳಿದ್ರಿ ಅಂತ ನೀವು ಬೇಕಾದ್ರೆ ಕಮೆಂಟ್ ಹಾಕಿ, ನಾನು ಅಲ್ಲೇ ಹೇಳಿದ್ದೆ. ಆದರೆ ಒಂದು ವೇಳೆ ಏನಾದರೂ ಡಬಲ್ ಆ್ಯಕ್ಟಿಂಗ್ನ ಲಾಸ್ಟ್ ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ರಿವೀಲ್ ಮಾಡಿದರೆ ಡೆವಿಲ್ ಸಿನಿಮಾ ಪೂರ್ತಿಯಾಗಿ ಕುಟ್ಟೋಗ್ತಾ ಇತ್ತು. ಸದ್ಯ ಬುದ್ಧಿವಂತಿಕೆಯಿಂದ ಮೊದಲೇ ರಿವೀಲ್ ಮಾಡಿದ್ರಿಂದ ನಾವು ಒಂದು ಮೈಂಡ್ ಸೆಟ್ ಆಗ್ಬಿಡುತ್ತೆ, ಓಕೆ ಡಬಲ್ ಆ್ಯಕ್ಟಿಂಗ್ ಇಲ್ಲಿ ಏನೋ ನಡೀತಾ ಇದೆ ಅಂತ. ಸೊ ಓಪನಿಂಗ್ ಥ್ರಿಲ್ ತುಂಬ ಚೆನ್ನಾಗಿತ್ತು ಕಣ್ರಿ. ಓಕೆ, ಇಲ್ಲೊಬ್ಬ ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ಇದೆ, ಇಲ್ಲೊಬ್ಬ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಇದೆ. ಇದು ಎಲ್ಲಿಗೆ ಹೋಗ್ತಾ ಇದೆ, ಯಾವ ಕಡೆ ಸಾಗ್ತಾ ಇದೆ, ಇದರ ಉದ್ದೇಶ ಏನು, ಇದರ ಗುರಿ ಏನು, ಇದು ಚೆನ್ನಾಗಿ ಹೋಗ್ತಾ ಇತ್ತು. ಅದರಲ್ಲಿ ಅಚ್ಯುತ್ ಕುಮಾರ್ ಅನ್ನೋ ಪಾತ್ರ ಮತ್ತು ಆ ರಾಜಕಾರಣಿ ಪಾತ್ರ ಇವೆರಡೂ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅಚ್ಯುತ್ ಕುಮಾರ್ ನೀವು ನೋಡಿರ್ಬೋದು, ಕಾಂತಾರ ಸಿನಿಮಾದಲ್ಲೆಲ್ಲ ಬೇರೆ ಬೇರೆ ಸಿನಿಮಾಗಳಲ್ಲಿ ನೋಡಿರ್ಬೋದು, ಯಾವ ಥರ ಆ ವ್ಯಕ್ತಿ ನಾವು ಏನು ಅನ್ಕೊಂಡಿರ್ತೀವೋ ಆ ವ್ಯಕ್ತಿ ಆಗಿರಲ್ಲ ಅದು. ಆ ವ್ಯಕ್ತಿ ಬೇರೆನೇ ವ್ಯಕ್ತಿ ಆಗಿರ್ತಾನೆ ಕ್ಲೈಮ್ಯಾಕ್ಸಲ್ಲಿ ಅಥವಾ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಅಥವಾ ಇಂಟರ್ವಲ್ ಎಲ್ಲ ಒಂದು ಕಡೆ ಆತನ ಹಣೆ ಬರ ತೋರಿಸ್ಬಿಡ್ತಾರೆ. ಅಂದರೆ ಆತನ ಕ್ಯಾರೆಕ್ಟರ್ ಅಂಥದ್ದು, ಆ ಥರ ಅಂಥ ಕ್ಯಾರೆಕ್ಟರ್ಗಳನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಇಲ್ಲಿ ಅದೇ ಥರ ಅದೇ ಥರ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ ನಮಗೆ. ನೋಡಿ ಬೇಕಾದ್ರೆ ನಿಮ್ಗೆ ಅನ್ಸೋದು, ನನಗೇನು ಅನ್ಸಿದ್ರೆ ನಿಮಗೆ ಅನ್ಸಿರ್ಬೋದು, ಎಷ್ಟೋ ಜನರಿಗೆ ಅನ್ಸಿರ್ಬೋದು, ಆದರೆ ಎಲ್ರಿಗೂ ಅನ್ಸಿರ್ಬೇಕು ಅಂತಿಲ್ಲ. ಈ ವಿಡಿಯೋ ಎಲ್ರಿಗೆ ಅಂತ ನಾನು ಹೇಳ್ತಾ ಇಲ್ಲ. ಅಭಿಮಾನಿಗಳಿಗೆ ದರ್ಶನ್ರನ್ನ ಸ್ಕ್ರೀನ್ ಮೇಲೆ ನೋಡೋದೇ ಒಂದು ಹಬ್ಬ ಆಗಿರುತ್ತೆ. ಸೊ ಸಿನಿಮಾ ಯಾವ ರೀತಿ ಇದ್ರೂ ಅವ್ರು ಖುಷಿ ಪಡ್ತಾರೆ, ಅದು ಒಂದು ವರ್ಗ ಬೇರೆ. ಆ ವರ್ಗದವರು ಈ ವಿಡಿಯೋ ನೋಡಲೇಬೇಡಿ ಅಂತ ನಾನು ಅದಕ್ಕೆ ಹೇಳಿದ್ದು. ಇರಲಿ, ಏನಾಗುತ್ತೆ ಅಂತಂದಾಗ ನಿಮಗೆ CM ಜಾಗಕ್ಕೆ ಆ ವ್ಯಕ್ತಿ CM ಇದಾನಲ್ಲ, ಆ ವ್ಯಕ್ತಿ ಮೇಲೆ ಏನು ಭ್ರಷ್ಟಾಚಾರದ ಆರೋಪ ಬಂದು ಆತನನ್ನ ಸೀಟಿಂದ ಕೆಳಗಿಳಿಸ್ಬೇಕು ಅಂತ CM character ಮಾಡಿರುವಂಥ ವ್ಯಕ್ತಿ, ಆತ ಒಂದು ಕುರ್ಚಿಯನ್ನ ತೋರಿಸ್ಬಿಟ್ಟು ಅಚ್ಯುತ್ ಕುಮಾರ್ಗೆ, ಈ ಕುರ್ಚಿ ಮೇಲೆ ನಾನು ಮಾತ್ರ ಕೂರ್ಬೇಕು, ನನ್ನ ಕುಟುಂಬ ಮಾತ್ರ, ನನ್ನ ಮಗ ಯಾರು CM ಆಗ್ತಾರೋ ಅವ್ರು ಮಾತ್ರ ಕೂರೋದು, ಇನ್ಯಾರಿಗೂ ಕೂರ್ಸಕ್ ಬಿಡಲ್ಲ ಅಂತ. ಆತ ಹಂಗೆ ಹೇಳಿ ಹೋದ ಕೂಡಲೇ ನೆಕ್ಸ್ಟ್ ಮೂಮೆಂಟಲ್ಲೇ ಅಚ್ಯುತ್ ಕುಮಾರ್ ಆ ಸೀಟ್ ಮೇಲೆ ಕೂರ್ತಾನೆ. ಆ ಸೀಟ್ ಮೇಲೆ ಕೂರುವಂಥ ಅಚ್ಯುತ್ ಕುಮಾರ್ ನೋಡೋ ಪ್ರೇಕ್ಷಕರಿಗೆ ಏನನ್ಸುತ್ತೆ ಅಂದ್ರೆ, ಓಕೆ, ಈ ರೀತಿ ದುರಹಂಕಾರದಲ್ಲಿ ಮೆರಿತಾ ಇರುವಂಥ ಒಬ್ಬ ರಾಜಕಾರಣಿಯನ್ನ ಅಚ್ಯುತ್ ಕುಮಾರ್ ಏನು ಚಾಣಕ್ಯರಾಗಿ ಆ ರಾಜಕಾರಣಿ ಕೆಲಸ ಮಾಡ್ತಿದ್ದಾರೆ, ಅದೇ ಚಾಣಕ್ಯ ಆ ರಾಜಕಾರಣಿಗೆ ಮಟ್ಟ ಹಾಕಿ ತಾನು CM ಸೀಟಲ್ಲಿ ಕೂರ್ತಾನೇನೋ, ಇಲ್ಲಿ ಮಗನಿಗೂ ಅಂದ್ರೆ ಮಗ ಧನುಷ್ಗೂ ಕೂಡ ಕೊಡದೆ, ತಂದೆಗೂ ಕೂಡ ಕೊಡದೆ ತಾನು ಏನೋ ಮಾಡ್ತಾನೇನೋ, ಇಲ್ಲಿ ಏನೋ ಸರ್ರೆ ಫಿಟ್ಟಿಂಗ್ ಇಟ್ಟು ಏನೋ ಒಂದು ಕತೆ ಆಗುತ್ತೆ, ದೊಡ್ಡ ಮಟ್ಟಕ್ಕೊಂದು ಬೆಳವಣಿಗೆ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗುತ್ತೆ. ನಮಗ್ ನಾವೇ ಅಂದ್ಕೊಳ್ತಾ ಹೋಗ್ತೀವಿ. ಸೊ ಅಲ್ಲಿವರೆಗೂ ಸಿನಿಮಾ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ. ಓಕೆ, ಅದಕ್ಕೆ ಪುಷ್ಟಿ ನೀಡುವಂತೆ ಓಕೆ ಅಚ್ಯುತ್ ಕುಮಾರ್ ಮೇಲೆ ನಾವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೋತೀವಿ. ಓಕೆ, ಅಚ್ಯುತ್ ಕುಮಾರ್ ಏನೋ ಸರಿಯಾಗಿ ಇಡ್ತಾನೆ ಗೂಟ ಈಗ ಅಂತ. ಹಿಂಗಿರುವಾಗ ಒಳ್ಳೆ ಚಾಲೆಂಜಸ್ ಆಗಿರುತ್ತೆ, ಮಜಾ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳುವಾಗಲೇ ಅದಕ್ಕೆ ಪುಷ್ಟಿ ನೀಡೋ ರೀತಿಯಾಗಿ ಕೃಷ್ಣನನ್ನ ಅಚ್ಯುತ್ ನೋಡ್ತಾನೆ. ಡೆವಿಲನ್ನ ಮೀಟ್ ಮಾಡ್ಕೊಂಡ್ ಬರ್ತಾನೆ. ಡೆವಿಲ್ ಒಬ್ಬ ಕಚ್ಚಡ, ಡೆವಿಲ್ ಒಬ್ಬ ಎಂತ ಕೆಟ್ಟ ಮನಸ್ಥಿತಿಯವನು ಅನ್ನೋದು ಅಚ್ಯುತಿಗೆ ಗೊತ್ತಾಗುತ್ತೆ. ಅಚ್ಯುತಿಗೆ ಗೊತ್ತಾದಾಗ ಓಕೆ, ಅಪ್ಪನೂ ಅಂತವನೇ ಮಗನೂ ಅಂತವನೇ, ಅಪ್ಪನೂ ಕಚಡ ಮಗನೂ ಕಚಡ ಅಂತ ಯಾವಾಗ ಅಚ್ಯುತಿಗೆ ಗೊತ್ತಾಯ್ತು ಅಲ್ಲಿ, ಆಗ ಏನ್ ಮಾಡಬೇಕು, ಇದಕ್ಕೆ ಹೆಂಗ್ ಆಟ ಆಡಿಸ್ಬೇಕು ಅಂತ, ಇವರು ಇದು ಮಾಡಬೇಕು ಅಂತ ಒಂದು ಚೆಕ್ಮೇಟ್ ಹೆಂಗ್ ಇಡಬೇಕು ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಅಚ್ಯುತ್ಗೆ ಕೃಷ್ಣ ಕಾಣಿಸ್ತಾನೆ. ಅಚ್ಯುತ್ಗೆ ಕೃಷ್ಣ ಕಾಣಿಸ್ದಾಗ ನಮಗೆ ಮತ್ತೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಓಹೋ, ನೋಡೋಕೆ ಒಂದೇ ರೀತಿ ಇರುವಂತಹ ಈ ವ್ಯಕ್ತಿಯನ್ನ ಇಟ್ಕೊಂಡು 100% ಅಚ್ಯುತಿಗೆ ಏನೋ ಒಂದು ಗೇಮ್ ಆಡ್ತಾನೆ ಅಂತ ಮತ್ತೆ ಬಿಲ್ಡ್ ಆಗ್ತಾ ಹೋಗುತ್ತೆ. ನಮಗೆ ಎಲ್ಲೆಲ್ಲಿ ಬಿಲ್ಡ್ ಆಗ್ತಾ ಹೋಗುತ್ತೆ ನೋಡಿ. ಹೀಗಿರುವಾಗ ಹಿಂಗೆ ಬಿಲ್ಡ್ ಆಗುತ್ತೆ ಗುರು. ಈಗ ಇದನ್ನ ಒಪ್ಪಿಸ್ಕೊಂಡು ಕರ್ಕೊಂಡು ಬಂದು ಇವನೇ ಈ ರಾಜಕಾರಣಿ ಮಗ ಧನುಷ್ ಅಂತ ಹೇಳ್ಬಿಟ್ಟು ಒಂದು ಇಂಟ್ರೊಡ್ಯೂಸ್ ಮಾಡಿಸ್ತಾನೆ. ಧನುಷ್ ರಾಜಶೇಖರ್, CM Rajashekhar ಮಗ ಧನುಷ್ ರಾಜಶೇಖರ್ ಅಂತ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿಸ್ತಾನೆ. ಇಂಟ್ರೊಡ್ಯೂಸ್ ಮಾಡಿಸಿದ್ರೆ ಆಯ್ತು, ನಮಗೆ ಖುಷಿ ಆಯ್ತು ನೋಡೋರ್ಗೆ, ಇನ್ನಿದೆ ಮಜಾ, ಇನ್ನಿದೆ ಮಜಾ ಅನ್ಕೊಂಡ್ರೆ ಸೆಂಟ್ರಲ್ಲಿ ಒಂದಷ್ಟು ಈ ಲವ್ ಸ್ಟೋರಿಗಳು ಸ್ವಲ್ಪ ಉಪದ್ರ ಕೊಡುತ್ತೆ. ಆಮೇಲೆ ಈ ಹಾಡುಗಳು ಎಲ್ಲಿ ಬೇಕಲ್ಲಿ ಸೆಟ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಆ ಕತೆಗೆ ನಮಗೆ ಸ್ವಲ್ಪ ಏನಾಗುತ್ತೆ, ಬ್ರೇಕ್ ಹಾಕ್ದಂಗೆ ಆಗುತ್ತೆ. ಈ ಗಾಡಿ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಯಾವುದೋ ವೆಹಿಕಲ್ ಅಡ್ಡ ಬಂದಾಗ ಸಿಹಿ ಅಂತ ಹಿಂಗೆ ಬ್ರೇಕ್ ಹಾಕ್ಬಿಡ್ತೀವಿ. ಒಂದೇ ಹೈವೇಲಿ ಹೋಗ್ತಾ ಇರ್ತದೆ ಗಾಡಿ, ಒಂದೊಳ್ಳೆ ಚೆನ್ನಾಗಿ ಹೋಗ್ತಾ ಇರುತ್ತೆ. ಹಿಂಗೆ ಹೋಗುವಾಗ ಎಲ್ಲೋ ಸ್ವಲ್ಪ ಬ್ರೇಕ್ ಡೌನ್, ಬ್ರೇಕ್ ಡೌನ್ ಈ ರೀತಿ ಆಗ್ತಾ ಹೋಗುತ್ತೆ. ಪರವಾಗಿಲ್ಲ, ನೋ ಇಶ್ಯೂಸ್, ಹೋಗ್ತಾ ಇದೆ ಸಿನಿಮಾ, ಹೋಗ್ತಾ ಇದೆ. ಆ ಕಡೆ ರಾಜಶೇಖರ ನಂಬ್ಕೊಂಬಿಟ್ಟವನೇ ಮಗ ಅಂತ, ಈ ಕಡೆ ಅಚ್ಯುತ್ ಕುಮಾರ್ ಚೆನ್ನಾಗಿ ತನ್ನ ಚಾಣಕ್ಯತನವನ್ನು ತೋರಿಸ್ತಾ ಇದ್ದಾನೆ. ಆ ಕಡೆ ಡೆವಿಲ್ ಅದನ್ನೆಲ್ಲವನ್ನ ನೋಡಿ ಸೈಕ್ ಆಗ್ಬಿಟ್ಟವನೆ. ಹೊರಗಡೆ ಕುತ್ಕೊಂಡು ಟಿವಿಲಿ ನೋಡ್ಬಿಟ್ಟು ಸೈಕ್ ಆಗ್ಬಿಟ್ಟವನೆ. ನಾನು ಇಂಡಿಯಾಗೆ ಬರಲ್ಲ ಅಂತ ಹೇಳಿದಂಥ ಡೆವಿಲ್ ತನ್ನ ರೀತಿಯಾಗಿ ಇರುವಂಥ ಮತ್ತೊಬ್ಬನ ನೋಡಿ ಕುತ್ಕೊಂಡು ಸೈಕ್ ಆಗ್ಬಿಟ್ಟಿದ್ದಾನೆ. ಇಲ್ಲಿ ಕೃಷ್ಣ ನನಗೆ ಆ್ಯಕ್ಟಿಂಗು ಆಸೆ ತೋರಿಸ್ಬಿಟ್ಟು ನಾನೇನೋ ಲೈಫಲ್ಲಿ ಸ್ಟಾರ್ ಆಗಬೇಕು, ಕಟೌಟ್ ಹಾಕ್ಸ್ಕೋಬೇಕು, ನನಗೂ ಅಭಿಮಾನಿಗಳು ಬೇಕು ಅನ್ನೋ ಆಸೆಗೆ, ಆ ಹಂಬಲಕ್ಕೆ ಈ ಅಚ್ಯುತ್ ಹೇಳ್ದಂಗೆ ಈತ ರಾಜಶೇಖರನ ಮಗನಾಗಿ, ಧನುಷ್ ರಾಜಶೇಖರನಾಗಿ ಕೃಷ್ಣ ಗೇಮ್ ಆಡ್ತಾ ಇದ್ದಾನೆ.
ಇದು ಸಖತ್ತಾಗಿ ಸಖತ್ತಾಗಿ ಹೋಗ್ತಾ ಇರುತ್ತೆ. ಅಲ್ಲಿ ಎಲ್ಲಿ ಬ್ರೇಕ್ ಆಯಿತು ಅಂದರೆ, ಈ ಕೆಲವೊಂದು ಲವ್ ಸ್ಟೋರಿ, ಇವಳು ಮನೆ ಬಿಟ್ಟು ಹೋಗೋದು, ಅದಾಗೋದು, ಇದಾಗೋದು, ಇದೆಲ್ಲೋ ಒಂದು ಕಡೆ ಸ್ವಲ್ಪ ಬ್ರೇಕ್ ಬ್ರೇಕ್ ಬ್ರೇಕು ಆಯಿತಾ, ಇದು ಅನಿಸುತ್ತೆ. ಇದಾದ ಕೂಡಲೇ ನಮಗೆ ಓಕೆ ಏನಿದು ಸ್ವಲ್ಪ ಸ್ಲೋ ಆಗ್ತಾ ಇದೆಯಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಅನ್ಸಿದೆಯಾ ಇಲ್ವಾ? ನೀವು ಪ್ರಾಮಾಣಿಕತೆಯಿಂದ ಹೇಳಿ, ಸುಳ್ಳು ಹೇಳ್ಬಿಡಿ. ಎಲ್ರಿಗೂ ಅನ್ಸ್ಬೇಕು ಅಂತಿಲ್ಲ, ನಾನು ಹೇಳ್ತಾ ಇರೋದು ಸಿನಿಮಾ ಪ್ರೇಮಿಗಳಿಗೆ. ನಾನು ಇಲ್ಲಿ ದರ್ಶನ್ ಫ್ಯಾನ್ಸ್ಗೆ ಅಂತ ಈ ವಿಡಿಯೋ ಮಾಡ್ತಿಲ್ಲ, ಸಿನಿಮಾ ಪ್ರೇಮಿಗಳಿಗೆ ಅನ್ಸಿದೆಯಲ್ವಾ? ಆಗ ಧನುಷ್ ರಾಜಶೇಖರ್ನ, ನಿಜವಾದ ಧನುಷ್ ರಾಜಶೇಖರ್ನ ಎಂಟ್ರಿ ಆಗುತ್ತೆ ಇಂಡಿಯಾಗೆ. ಅದು ಇಂಟರ್ವಲ್ ಬ್ಲಾಕ್ ಅಲ್ಟಿಮೇಟ್ ಆಗಿತ್ತು. ಅದು ನಿಜವಾಗ್ಲೂ ಹೇಳ್ತೀನಿ ಗುರು, ನೆಕ್ಸ್ಟ್ ಲೆವೆಲ್. ನನಗೆ ಏನು ಗುರು ಇದು ಹಿಂಗಾಗ್ತಿದ್ದಿಲ್ಲ ಸಿನಿಮಾ, ಓಕೆ ಆಗ್ತಾ ಇದೆ, ಇನ್ನೇನು ಇವಾಗ ಶುರುವಾಗುತ್ತೆ ಶುರುವಾಗುತ್ತೆ ಅಂದಾಗ ಇಂಟರ್ವಲ್ ಕೊಟ್ಟು ಕೂಡಲೇ ಅವನ ಅಜ್ಜಿ ಇನ್ನು ಶುರುವಾಯಿತು ನೋಡಿ ಮಜಾ ಅಂತ ಹೇಳಿ. ಓಕೆನಾ, ಆಯಿತು. ಆ ಒಂದು ಕ್ಯಾರೆಕ್ಟರ್ನ ಟಿವಿಲಿ ಮತ್ತು ಇನ್ನೊಬ್ಬನ್ನ ಗಿಲ್ಲಿ ನೋಡ್ತಾನೆ. ಅದನ್ನು ಗಿಲ್ಲಿ ಎಣ್ಣೆ ಹೊಡಿಬೇಕಾದ್ರೆ ಗಿಲ್ಲಿ ಅದನ್ನ ನೋಡ್ತಾನೆ. ಓಕೆ, ಗಿಲ್ಲಿ ನೋಡ್ತಾನೆ, ಗಿಲ್ಲಿಗೆ ಈ ವಿಚಾರ ಗೊತ್ತಾಗುತ್ತೆ. ಗಿಲ್ಲಿ ಏನಾದರೂ ಮಾಡ್ತಾನೆ, ಇಲ್ಲಿ ಏನಾದ್ರು ಒಂದು ಚಕಾರ ಮಾಡ್ತಾನೆ ಅವನು, ಇಲ್ಲಿ ಏನಾದ್ರು ಒಂದು ಕಿತಾಪತಿ ಇರುತ್ತೆ. ಗಿಲ್ಲಿಗೆ ಗೊತ್ತಲ್ಲ ಈ ವಿಷಯ, ಯಾಕಂದ್ರೆ ಅಲ್ಲಿ ತೋರಿಸ್ಬೇಕಾದ್ರೆ ಇಂಟರ್ವಲ್ ಅಲ್ಲಿ ತೋರಿಸ್ಬೇಕಾದ್ರೆ ಹಂಗೆ ತೋರಿಸಿದ್ದು, ಈ ವಿಚಾರ ಗಿಲ್ಲಿಗೆ ಗೊತ್ತು ಅನ್ನೋ ರೀತಿಯಲ್ಲೇ ತೋರಿಸಿದ್ದು. ಸೊ ಗಿಲ್ಲಿ ಏನೋ ಮಾಡ್ತಾನೆ ಅನ್ನೋ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗುತ್ತೆ. ಇನ್ನು ಇವರಿಬ್ಬರು ಕೂಡ ಅವನು ಇಂಡಿಯಾಗೆ ಬಂದ ಮೇಲೆ ಏನೋ ಇಬ್ಬರಿಗೂ ಚಾಲೆಂಜಸ್ ಫೇಸ್ ಮಾಡ್ತಾರೆ. ಇದು ಅಪ್ಪಂಗೂ ಗೊತ್ತಾಗಲ್ಲ. ಸೆಂಟ್ರಲ್ಲಿ ಅಚ್ಯುತ್ ಕುಮಾರ್ ಸಿಕ್ಕಾಕೊಂಡ್ಬಿಡ್ತಾನೆ. ಸಿಕ್ಕಾಕೊಂಡ್ಬಿಟ್ಟು ಅಚ್ಯುತ್ ಏನೋ ಮಾಡಕ್ ಹೋಗ್ಬಿಟ್ಟು ಚಾಣಕ್ಯ ಅಂತೇಳಿ ಸಿಕ್ಕಾಕೊಂಡು ಒದ್ದಾಡ್ತಾನೆ. ಸೊ ಇಲ್ಲಿ ಇಬ್ಬರಿಗೂ ಕೂಡ ಚಾಲೆಂಜಸ್ ಶುರುವಾಗುತ್ತೆ ಅಂತ ಅಂದ್ಕೊಳ್ಳುವಾಗಲೇ ನಿಮಗೆ ಫಸ್ಟ್ ಹಾಫ್ ಮುಗಿದು ಸೆಕೆಂಡ್ ಹಾಫ್ ಆರಂಭ ಆಗುತ್ತೆ. ಓಕೆ, ಇನ್ನು ಯಾರಿಗೂ ಗೊತ್ತಿಲ್ಲದೆ ಚಾಲೆಂಜಸ್ ಆರಂಭ ಆಗುತ್ತೆ ಅನ್ನುವಾಗಲೇ ಧನುಷ್ ಎಂಟ್ರಿ ಆಗಿದ್ದು ಅಚ್ಯುತ್ಗೂ ಗೊತ್ತಾಗುತ್ತೆ. ಧನುಷ್ ಎಂಟ್ರಿ ಆಗಿದ್ದು ಅವರಪ್ಪ ರಾಜಶೇಖರಂಗೂ ಗೊತ್ತಾಗುತ್ತೆ. ಟ್ವಿಸ್ಟ್ ಕೊಟ್ಟರು ಸ್ವಾಮಿ, ಆ ಟ್ವಿಸ್ಟ್ ಇಮ್ಮಿಡಿಯೇಟಾಗಿ ರಿವೀಲ್ ಆಗ್ಬಿಟ್ರೆ ಗೊತ್ತಾಗೋಯ್ತಾ ಗೊತ್ತಾಗೋಯ್ತಾ? ಸೊ ಮುಂದೇನು? ಓಕೆ, ಅದೇ ಗೊತ್ತಾಗ್ದಿದ್ರೆ, ಗೊತ್ತಾಗ್ದಂಗೆ ಕೃಷ್ಣನ ಈ ಕಡೆಯಿಂದ ಕೃಷ್ಣ ಎಲ್ಲ ಒಳ್ಳೇದು ಮಾಡ್ಕೊಂಡ್ ಬರ್ತಾ ಇದ್ರೆ, ಆ ಕಡೆಯಿಂದ ಧನುಷ್ ಎಲ್ಲ ಕೆಟ್ಟದ್ ಮಾಡ್ಕೊಂಡ್ಬಂದು ಇಬ್ರು ಕನ್ಫ್ಯೂಷನ್ ಆಗ್ಬಿಟ್ಟು ನಮಗೂ ನೋಡೋರಿಗೆ ಕನ್ಫ್ಯೂಷನ್ ಕೊಟ್ಬಿಟ್ಟು ಒಳ್ಳೆ ಥ್ರಿಲ್ಲಿಂಗ್ ಮೂಮೆಂಟ್ ಕೊಡ್ತಾರೆ ಅಂತ ನಾನು ಅಂದ್ಕೊಳ್ಳೋದು. ಎಲ್ಲ ಎಕ್ಸ್ಪೆಕ್ಟೇಷನ್ ಮಾಡಿದ ಹಂಗೆ, ಆದ್ರೆ ಎಲ್ಲೆಲ್ಲ ಅಲ್ಲಲ್ಲೇ ರಿವೀಲ್ ಆಗೋಗ್ಬಿಡುತ್ತೆ. ಆಯ್ತು, ಅಚ್ಯುತ್ ಗೊತ್ತಾಗಿದ್ರು ಪರವಾಗಿರ್ತಿರ್ಲಿಲ್ಲ, ಅವ್ರ ಅಪ್ಪಂಗೆ ಗೊತ್ತಾಗುತ್ತೆ, ಹೀರೋಯಿನ್ನು ಗೊತ್ತಾಗುತ್ತೆ. ಆಯ್ತಪ್ಪ, ಅದು ಗೊತ್ತಾಯ್ತು. ಗೊತ್ತಾದ್ಮೇಲೆ ಈ ಕತೆ ಹೆಂಗೆ ಮುಂದಕ್ಕೆ ತಗೊಂಡು ಹೋಗ್ತಾರೆ ಅಂತ ನನಗೆ ಯೋಚನೆ ಆಗಿತ್ತು. ತಗೊಂಡೋದ್ರು. ತಗೊಂಡು ಹೋದಾಗ ಇದ್ದಕ್ಕಿದ್ದಂಗೆ ಹೀರೋಯಿನ್ ಬರ್ತಾಳೆ. ಹೀರೋಯಿನ್ ಹೋಗ್ಬಿಟ್ಟು ಧನುಷ್ ಅಂತ ಕೃಷ್ಣ ಅಂತ ಕನ್ಫ್ಯೂಸ್ ಆಗಿ ಧನುಷ್ ಹತ್ರ ಹೋಗ್ತಾಳಂತೆ. ಧನುಷ್ ಅವಳನ್ನ ಹಗ್ ಮಾಡ್ಕೊಂಡು ಆಮೇಲೆ ಕೃಷ್ಣನ ಕಡೆಯವನು ಅಂತ ಗೊತ್ತಾಗಿ ಅವಳಿಗೆ ಹಿಂಸೆ ಕೊಡ್ತಾಳಂತೆ. ಗುರು, ಇದೆಲ್ಲ ಒಂದು ಕಾಮನ್ ಸ್ಟೋರಿ ಗುರು, ಇದರಲ್ಲಿ ಇಂಟ್ರೆಸ್ಟ್ ಅನ್ನೋದು ಬರಲ್ಲ. ಅದೇ ಧನುಷ್ ಏನಾದರೂ ಅವಳನ್ನ ಎತ್ತಾಕೊಂಡು ಹೋಗಿ ರೇಪ್ ಮಾಡೋಕೆ ಅಂತ ಕರ್ಕೊಂಡು ಹೋದ, ಅತ್ಯಾಚಾರ ಮಾಡೋದಕ್ಕೆ ಅಂತ ಕರ್ಕೊಂಡು ಹೋದ, ಆ ವ್ಯಕ್ತಿ ಏನಾದರೂ ಅತ್ಯಾಚಾರ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅಟ್ಲೀಸ್ಟ್ ಅವಾಗ ಒಂದು ಸ್ಟ್ರಾಂಗ್ ಕೋರ್ ಪಾಯಿಂಟ್ ಸಿಗ್ತಾ ಇತ್ತು ಕೃಷ್ಣನಿಗೆ ರೊಚ್ಚಿಗೇಳೋದಕ್ಕೆ. ಅದು ಮಾಡಲಿಲ್ಲ.
ಆಯ್ತಾ? ಇದ್ದಕ್ಕಿದ್ದಂಗೆ ಸಿನಿಮಾ ಏನೋ ಪೊಲಿಟಿಕಲ್ ಗೇಮ್ ಅಂತ ನಾವು ಅನ್ಕೊಳ್ಳೋದು. ಒಳ್ಳೆ ಪೊಲಿಟಿಕಲ್ ಗೇಮ್ ಇರುತ್ತೆ ಗುರು. ಈಗ CM ಯಾರಾಗ್ತಾರೆ ಅಂತ ಫುಲ್ಲು ಒಂದು ಜೋಶು ಅಲ್ಲಲ್ಲಲ್ಲಲ್ಲ ಹಿಂಗೆ ಉಕ್ತಿದ್ದಂಗೆ ಅಲ್ಲಲ್ಲಲ್ಲ ಹಂಗೆ ಇಳಿಸ್ಬಿಡ್ತಾ ಇದ್ರು. ನಮ್ಮ ಕಂಟ್ರೋಲ್ ಇದ್ದಿದ್ದ ಸಿನಿಮಾ ಇದ್ದಕ್ಕಿದ್ದಂಗೆ ಡೈರೆಕ್ಟರ್ ಕಂಟ್ರೋಲಿಗೆ ಹೋಗ್ಬಿಡ್ತಿತ್ತು. ಯಾವಾಗ ನಮ್ಮ ಕಂಟ್ರೋಲಿಗೆ ಸಿಗ್ತಾ ಇದೆ ಸಿನಿಮಾ ಅಂತ ಅನ್ನುವಾಗ ಇದ್ದಕ್ಕಿದ್ದಂಗೆ ಡೈರೆಕ್ಟರ್ ಕಂಟ್ರೋಲಿಗೆ ಹೋಗ್ಬಿಟ್ಟು ಆಯಾ ಅದು ಬೇಡ ಅಂತ ಅಲ್ಲಿ ಮಿಸ್ ಹೊಡೆದಿದ್ದು ಅಂತ ನಾನು ಹೇಳ್ತಾ ಇರೋದು. ಅರ್ಥ ಆಯ್ತಾ ನಿಮಗೆ? ಅಲ್ಲಿ ಮಿಸ್ ಹೊಡೆದಿದ್ದೆ ಅಲ್ಲಿ. ಅದು ಆಗಬಾರ್ದಿತ್ತು. ಯಾಕೆ ಅಂದರೆ ಅದು ಆಗಿದ್ದಕ್ಕೇನೆ ಅಲ್ಲಿ ನೋಡೋರಿಗೆ ಥೋ ಇದೇನು ಗುರು, ಇದೇನು ಗುರು, ಇದೇನು ಗುರು ಅಂತ. ಸರಿ ಹೋಗ್ಲಿ, ಆಯ್ತಪ್ಪ, ಮುಂದೇನಾಗುತ್ತೆ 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 ಅಂತ ಇದು ಕುತೂಹಲದಿಂದ ಮುಂದೇನಾಗುತ್ತೆ ಅಂತ ಹುಟ್ಟಿದ್ದಲ್ಲ. ಹಿಂಗೆಲ್ಲ ರಿವೀಲ್ ಮಾಡ್ತಾವ್ರಲ್ಲ, ಸೊ ಮತ್ತೆ ಇನ್ನೇನಾಗುತ್ತೆ, ಇನ್ನೇನು ಉಳ್ಕೊಂಡಿದೆ, ಇನ್ನೇನು ಉಳಿದಿರ್ಬೋದು? ಅಲ್ಲಲ್ಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೆ, ಅಲ್ಲಲ್ಲೇ ರಿವೀಲ್ ಅಂತೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೆ, ಅಲ್ಲಲ್ಲೇ ರಿವೀಲ್ ಅಂತೆ. ಆಯಿತಾ? ಆಮೇಲೆ ಅವಳು ಯಾರೋ ಹೋಗ್ತಾಳಂತೆ, ಅವಳಿಗೆ ಗೊತ್ತಾಗುತ್ತಂತೆ. ಅವಳಿಗೆ ಗೊತ್ತಾಗಿರೋ ವಿಚಾರ ದರ್ಶನ್ಗೂ ಗೊತ್ತಾಗ್ಬಿಡುತ್ತೆ, ಅಂದರೆ ಕೃಷ್ಣನ್ಗೂ ಗೊತ್ತಾಗ್ಬಿಡುತ್ತೆ. ಧನುಷಿಗೆ ಗೊತ್ತಾಗಿದೆ ಅಂತ ಕೃಷ್ಣನ್ಗೂ ಗೊತ್ತಾಗುತ್ತೆ, ಕೃಷ್ಣನ್ಗೆ ಗೊತ್ತಾಗಿದೆ ಅಂತ ಧನುಷ್ಗೂ ಗೊತ್ತಾಗುತ್ತೆ, ಇಬ್ಬರಿಗೂ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು ರುಕ್ಮಿಣಿಗೂ ಗೊತ್ತಾಗ್ಬಿಡುತ್ತೆ. ಸೊ ರುಕ್ಕು ಏನು ಮಾಡ್ತಾಳೆ ಅಲ್ಲಿ? ಏನು ಮಾಡೋಕ್ಕಾಗುತ್ತೆ ರುಕ್ಕು? ರುಕ್ಕು ಮತ್ತು ಈ ಡೆವಿಲ್ ಮತ್ತು ಕೃಷ್ಣ ಇವರು ಮೂರು ಜನ ಸ್ಟೋರಿ ಬೋರಿಂಗ್ ಅನ್ಸ್ಬಿಡ್ತು ಗುರು ದೇವರಣೆಗಳು. ಸೆಕೆಂಡ್ ಹಾಫಲ್ಲಿ ನಾನು ಫಸ್ಟ್ ಹಾಫೇ ಸ್ವಲ್ಪ ಸ್ಲೋ, ಸೆಕೆಂಡ್ ಹಾಫ್ ಫಾಸ್ಟ್ ಆಗಿರುತ್ತೆ, ಒಳ್ಳೆ ಚಾಲೆಂಜಿಂಗ್ ಆಗಿರುತ್ತೆ ಅಂದರೆ ಅಲ್ಲಿ ತಿರ್ಗಾ ಎಡವಟ್ಟು ಮಾಡಿಬಿಟ್ಟಿದ್ದಾರೆ. ಸರಿನಾ? ಇದಿಷ್ಟು, ಇದು ಹಿಂಗಾಯ್ತಾ. ಆಮೇಲೆ ವಾಪಸ್ಸು ಓಕೆ, ಇನ್ನೇನೋ ಒಂದು ಆಗುತ್ತೆ, ಇನ್ನೇನೋ ಒಂದು ಆಗುತ್ತೆ ಅನ್ನೋಷ್ಟ್ರೊಳಗಡೆ ಅಚ್ಯುತ್ ಕುಮಾರ್ ಏನಾರು ಒಂದು ಚೆಕ್ಮೇಟ್ ಇಡ್ತಾನೆ. ಅಚ್ಯುತ್ ಕುಮಾರ್ ಹೋಗ್ಬಿಟ್ಟು ಸೀಟ್ ಮೇಲೆ ಕೂತಿರೋದ್ರಿಂದ ಅಚ್ಯುತ್ ಕುಮಾರ್ ಏನೋ CM ಆಗಕ್ಕೋ ಅಥವಾ ಅಚ್ಯುತ್ ಕುಮಾರ್ ಬಡತನದಿಂದ ಬಾಳ್ತಿದ್ದ, ತನ್ನ ಸ್ವಾರ್ಥದಿಂದ ಯೋಚನೆ ಮಾಡ್ತಿದ್ದ ಅಂತ ಅದು ಅಂದ್ಕೊಂಡ್ರೆ ಅಚ್ಯುತ್ ಕುಮಾರು ಅಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಚೇರ್ ಮೇಲೆ ಕೂತಿದ್ದು ವೇಸ್ಟ್ ಆಗೋಯ್ತು. ಯಾಕಂದ್ರೆ ಅಚ್ಯುತ್ ಕುಮಾರ್ ಕೊನೆವರೆಗೂ ಡೆವಿಲ್ಗೋಸ್ಕರನೇ ಕೆಲಸ ಮಾಡ್ತಾನೆ. ಕೃಷ್ಣನ ವಿಚಾರದಲ್ಲಿ ಅವಾಗ ಅವಾಗ ಕರಗ್ಬೋದು, ಅದು ಒಳ್ಳೆ ಮನಸ್ಸಿಂದ ಏನೋ ಬದಲಾವಣೆ, ಆ ಮನಸ್ಸಿನ ಬದಲಾವಣೆ ಪರಿವರ್ತನೆ ಆಗ್ತಾ ಇರ್ಬೋದೇನೋ. ಆದರೆ ಸಿನಿಮಾ ಸ್ಟೋರಿಯಲ್ಲಿ ಏನು ಪರಿವರ್ತನೆ ಆಗಲಿಲ್ಲ. ಅಟ್ಲೀಸ್ಟ್ ಅಚ್ಯುತ್ ಕುಮಾರ್ ಎಲ್ರಿಗೂ ಚಳ್ಳೆಹಣ್ಣು ತಿನ್ನಿಸಿ ತಾನು CM seat ಮೇಲೆ ಕೂರೋ ಥರ ನಾರು ಇದ್ದಿದ್ರೆ ಆಗ ಅದು ಕೃಷ್ಣಂಗೆ ಗೊತ್ತಾಗಿ, ಕೃಷ್ಣ ನನಗೆ ಈ ಅಚ್ಯುತ್ ಕುಮಾರ್ ಮೋಸ ಮಾಡಿಬಿಟ್ಟ, ನನ್ನ ಆಸೆ ಕನಸುಗಳನ್ನು ಒಂದು ಪ್ಲಸ್ ಆಗಿ ಅಂದರೆ ಅದನ್ನೇ ವೀಕ್ನೆಸ್ ಆಗಿ ಇಟ್ಕೊಂಡು ನನಗೆ ಮೋಸ ಮಾಡ್ದ, ಈ ಕಡೆ ಅಪ್ಪನ ಹೆಸರಲ್ಲಿ ಈ ಕಡೆ ಅಚ್ಯುತ್ ಮೋಸ ಮಾಡ್ದ ಅಂತೇಳಿ ಅವರ ದೃಷ್ಟಿ ಅಟ್ಲೀಸ್ಟ್ ಅಚ್ಯುತ್ ಕುಮಾರ್ ಮೇಲೆ ತಿರುಗಿ ಅಲ್ಲೊಂದಷ್ಟು ಚಾಲೆಂಜ್ಗಳನ್ನ ಫೇಸ್ ಮಾಡೋ ಥರ ನಾರು ಇದ್ದಿದ್ರೆ ಅವಾಗ ಇನ್ನೊಂದು ಥರ ಸ್ವಲ್ಪ ಏನೋ ಇಂಟ್ರೆಸ್ಟ್ ಬರ್ತಿತ್ತೇನೋ. ಆದರೆ ಇದ್ದಕ್ಕಿದ್ದಂಗೆ ಇಲ್ಲಿ ರಾಮಾಯಣ ಮಹಾಭಾರತ ಮ್ಯಾಟ್ರ್ ಬರುತ್ತೆ ಗುರು. ಇದ್ದಕ್ಕಿದ್ದಂಗೆ ರಾಮಾಯಣ ಮಹಾಭಾರತ ಯಾಕೆ ಅಂದರೆ ಒಂದು ಹೆಣ್ಣಿಂದಲೇ ಎಲ್ಲ ಆಗಿದ್ದು ಬೇಡವಾಗಿತ್ತು. ಇದು ಪೊಲಿಟಿಕಲ್ ಗೇಮ್, ಇಲ್ಲಿ ನಡೀತಾ ಇರೋದು ರಾಜಕಾರಣದ ವಿಚಾರ. CM ಯಾಕಾಗಬೇಕು, ಯಾರಾಗಬೇಕು, ಯಾಕೆ ಆಗಬಾರ್ದು ಅವನು, ಅದನ್ನ ತಪ್ಸಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅದು. ಅದು ಅಲ್ಟಿಮೇಟ್ ಆಗಿ ಹೋಗ್ತಾ ಇರಬೇಕಾದ್ರೆ ಅದರಲ್ಲೊಂದು ನೆಗೆಟಿವ್ ಕ್ಯಾರೆಕ್ಟರ್ ಇದೆ, ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಇದೆ, ಸೆಂಟ್ರಲ್ಲಿ ಒಬ್ಬ ಚಾಣಕ್ಯನ ಕ್ಯಾರೆಕ್ಟರ್ ಇದೆ. ಹೀಗಿರುವಾಗ ಅದ್ರ ಕಡೆ ಫೋಕಸ್ ಮಾಡೋದು ಬಿಟ್ಟು ಒಂದು ಹೆಣ್ಣಿಂದಲೇ ಎಲ್ಲ ಆಗೋಯ್ತು, ಒಂದು ಹೆಣ್ಣಿಂದಲೇ ರಾಮಾಯಣ ನಡೆದೋಯ್ತು, ಒಂದು ಹೆಣ್ಣಿಂದಲೇ ನನಗೆ ಅನಿಸ್ತಾ ಇದೆ ದರ್ಶನ್ ಅವರ ನಿಜವಾದ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನೇನಾದರೂ ತೋರಿಸ್ಬಿಟ್ಟು ಇನ್ನಷ್ಟು ಮರ್ಯಾದೆ ಕಳೆಯಕ್ಕೆ ಹೋಗ್ಬಿಟ್ರ ಡೈರೆಕ್ಟ್ರು ಅಂತ ನನಗನ್ಸುತ್ತೆ.
ಇದು ನನಗೆ ಹೆಂಗೆ ಅನ್ಸಿದೆ ಗೊತ್ತಾ ಈ ಸಿನಿಮಾ ನೋಡಿದಾಗ? ದರ್ಶನಿಗೆ ಎರಡು ಮುಖಗಳಿವೆ, ಒಂದು ಒಳ್ಳೆ ಮುಖ, ಇನ್ನೊಂದು ಕೆಟ್ಟ ಮುಖ ಅಂತ ತೋರಿಸ್ದಂಗಿದೆ ಅದು. ಆಮೇಲೆ ದರ್ಶನ್ ರವರು ಯಾವುದೋ ಒಂದು ಹುಡುಗಿನ ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆದರೆ ತುಂಬ ಜನ ಅಭಿಮಾನಿಗಳಿಗೆ ದರ್ಶನ್ ಹೋಗಿ ಒಂದು ಹುಡುಗಿನ ರೇಪ್ ಮಾಡೋದು, ಎತ್ತಾಕೊಂಡು ಹೋಗೋದು, ಆ ಥರ ಅಸಭ್ಯವಾಗಿ ನಡ್ಕೊಳ್ಳೋದನ್ನ ಅರಗಿಸ್ಕೊಳ್ಳೋದಕ್ಕಾಗಿಲ್ಲ. ಅಲ್ಲೇ ಫೇಲ್ಯೂರ್ ಆಗಿದ್ದು. ಎಷ್ಟೋ ದರ್ಶನ್ ಅಭಿಮಾನಿಗಳು ದರ್ಶನನ್ನ ನೋಡೋ ರೀತಿನೇ ಬೇರೆ ಇದೆ ಹೊರಗಡೆ ಅಭಿಮಾನಿಗಳು. ಅದನ್ನ ಆ ಒಂದು ಒಂದು ಇದನ್ನ ಅರಗಿಸ್ಕೊಳ್ಳೋದಕ್ಕೆ ಅವ್ರ ಕೈಲಿ ಆಗಿಲ್ಲ. ನನಗೇ ಆಗಲಿಲ್ಲ, ಒಬ್ಬ ಫ್ಯಾನ್ ಅಲ್ಲ ನಾನು, ಆದರೆ ನನಗೇ ಆಗಲಿಲ್ಲ ಅದನ್ನ. ದರ್ಶನ್ಗೆ ಯಾಕೆ ಈ ಥರ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂದ್ರೆ, ಆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ನಾನು ಅನ್ಕೋತೀನಿ ಅಲ್ಲೊಂದು ಫಾರಿನ್ ಲೇಡಿಯನ್ನು ಎತ್ತಾಕೊಂಡು ಹೋಗ್ತಾನಲ್ಲ, ಅವಾಗ ನಾನು ಅನ್ಕೋತೀನಿ ಏನೋ ಡೀಟೇಲ್ ಕಲೆಕ್ಟ್ ಮಾಡೋದಕ್ಕೆ ಆ ಥರ ಮಾಡ್ತಾ ಇದ್ದೇನೆ ಅಂದರೆ, ನೋಡಿದ್ರೆ ಅವಳನ್ನ ಯೂಸ್ ಮಾಡ್ಕೊಂಡು ಬಂದ್ಬಿಡ್ತಾನೆ ಡೆವಿಲ್ ಅನ್ನೋ ಕ್ಯಾರೆಕ್ಟ್ರು. ಆಮೇಲೆ ಶರ್ಮಿಳಾ ಮಾಂಡ್ರೆ ಅಗತ್ಯ ಇತ್ತ? ಆಕೆ ಬರ್ತಾಳೆ, ಆಕೆ ಹೋಗ್ತಾಳೆ, ಆ ಕೊಟ್ಟಿರೋ ಕ್ಯಾರೆಕ್ಟ್ರು ಅದನ್ನ ಬೇರೆ ಯಾರೋ ಮಾಡ್ಬೋದಿತ್ತು. ಅದನ್ನ ಶರ್ಮಿಳಾ ಮಾಂಡ್ರೆ ಬೇಕಾಗೇ ಇಲ್ಲ ಆ ಕ್ಯಾರೆಕ್ಟರ್ಗೆ. ಇವನು ಬರ್ತಾನೆ, ಅವಳಿಗೂ ಕೂಡ ಅವಳಿಂದ ಬೀಳ್ತಾನೆ, ಇವನು ಒಂಥರ ಕಾಮುಕ ಅನ್ನೋ ಥರ ತೋರಿಸ್ಬಿಟ್ಟಿದ್ದಾರೆ. ಅಲ್ಲಿ ಎಡವಟ್ಟಾಯ್ತು. ಡೆವಿಲ್ ಅನ್ನೋ ಕ್ಯಾರೆಕ್ಟ್ರಲ್ಲಿ ದರ್ಶನ್ ಅವ್ರನ್ನ ಕಾಮುಕ ಅನ್ನೋ ಥರ ತೋರಿಸ್ಬಿಟ್ಟಿದ್ದಾರೆ, ಅಲ್ಲೂ ಕೂಡ ಎಡವಟ್ಟಾಯ್ತು. ಅದು ಮಾಡಬಾರ್ದಿತ್ತು. ಕೆಲವೊಂದು ತಪ್ಪುಗಳಿಂದ ದೊಡ್ಡ ಮಿಸ್ಟೇಕ್ ಆಗಿದೆ, ಆಯಿತಾ? ಕೆಲವೊಂದು ತಪ್ಪುಗಳಿಂದ ಸಿನಿಮಾಗೆ ದೊಡ್ಡ ಮಿಸ್ಟೇಕ್ ಆಗಿದೆ. ಆಯ್ತಪ್ಪ ಸರಿ ಹೋಗ್ಲಿ. ಇದ್ದಕ್ಕಿದ್ದಂಗೆ ಅವರಿಬ್ಬರಿಗೂ ಫೈಟ್ ಶುರುವಾಗುತ್ತೆ. ಆ ಫೈಟೋ ಅದಕ್ಕೊಂದು ರೀಸನ್ನೇ ಇಲ್ಲ. ಹುಡುಗಿ ವಿಚಾರಕ್ಕೆ ಫೈಟ್ ಆಡ್ತಾರೆ, ಹುಡುಗಿನ ಕರ್ಕೊಂಡ್ ಬಂದ ಅನ್ನೋ ವಿಚಾರಕ್ಕೆ. ಅದ ನಮ್ಮದು ಸಿನಿಮಾ, ನಮ್ಮ ಗೋಲ್ ಅದಿದ್ದಿದ್ದ ಸಿನಿಮಾದ ಗೋಲ್ ಕೋರ್ ಪಾಯಿಂಟ್ ಅದೇ ಇದ್ದಿದ್ದಿದ್ರೆ ಓಕೆ ಓಕೆ, ಅಲ್ಲೇನೋ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದಿತ್ತು. ಆದರೆ ಸಿನಿಮಾದ ಕೋರ್ ಪಾಯಿಂಟ್ ಅಥವಾ ಸಿನಿಮಾದ ಉದ್ದೇಶ ಬಂದು ಪೊಲಿಟಿಕಲ್ ಗೇಮ್ ಆಗಿತ್ತು. ಅದರಲ್ಲಿ ಸೆಂಟ್ರಲ್ ಹುಡುಗಿನೇ ಎತ್ಕೊಂಡು ಹೋಗೋದು, ಆವಾಗ ಇಂಟ್ರೆಸ್ಟ್ ಹೋಗುತ್ತಲ್ವಾ ಆಟೋಮೆಟಿಕಲಿ. ಸೊ ಇಲ್ಲಿ CM ಆಗಕ್ಕೆ ಏನು ಹೊಡೆದಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿತ್ತು. ಆದರೆ ಅತಿ ಹೆಚ್ಚು ಆ ಹುಡುಗಿ ವಿಚಾರಕ್ಕೆ ಜಾಸ್ತಿ ಕಿತ್ತಾಡೋದು ಜಾಸ್ತಿ ಆಗ್ಬಿಡ್ತು. ಸೊ ಅಲ್ಲಿ ಅದು ಇರಲಿ, ಬೇಡ ಅಂತಲ್ಲ, ಇರಲಿ, ಅದೊಂದು ಪಾರ್ಟ್ ಆಫ್ ಸಿನಿಮಾ ಆಗಿರಲಿ, ಆದರೆ ಅದೇ ಒಂದು ಸಿನಿಮಾ ಆಗ್ಬಿಡ್ತು. ಸೊ ಅಲ್ಲಿ ಏನಾಗೋಯ್ತು, ಇವರಿಬ್ಬರು ಹೊಡೆದಾಟನೂ ಕೂಡ ಆ ಫೈಟ್ ನೋಡ್ಬೇಕು ನೀವು, ಹಳೇ ಕಾಲದ ಎಫೆಕ್ಟ್ಗಳು ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ. ಆ ಮೇಲ್ಗಡೆ ಹಾರಿದಾಗ ಹಿಂಗೇ ನಿಂತ್ಕೊಳ್ಳೋದು, ಹಿಂಗೇ ನಿಂತ್ಕೊಳ್ಳೋದು, ಅದೇನದು ಹಳೆ ಕಾಲದ ಎಫೆಕ್ಟ್ಗಳು ಹಾಕಿರೋದು. ಸೊ ಅಲ್ಲೂ ಕೂಡ ಅಭಿಮಾನಿಗಳಿಗೆ ಅದು ಹೊಡೆತ ಬಿತ್ತು, ಆಯಿತಾ ಮನಸ್ಸಿಗೆ. ಇವತ್ತು ಎಷ್ಟೋ ಜನ ಆಯ್ತಪ್ಪ ನಾವು ಬಿಟ್ಕೊಡೋದಿಲ್ಲ ಡೆವಿಲ್ ಸಿನಿಮಾನ, ನಾವು ಬಿಟ್ಕೊಡಲ್ಲ, ಓಕೆ ವಂಡರ್ಫುಲ್, ದರ್ಶನ್ ಅವರು ಇವತ್ತು ಜೈಲೊಳಗಡೆ ಇದ್ದಾರೆ, ಕಷ್ಟದಲ್ಲಿದ್ದಾರೆ, ನಾವು ಸಪೋರ್ಟ್ ಮಾಡೋಣ ಮಾಡೋಣ. ಆದರೆ ಸಿನಿಮಾ, ನಾನು ಒಬ್ಬ ಸಿನಿಮಾ ಪ್ರೇಮಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ದರ್ಶನ್ ಅಭಿಮಾನಿಯಾಗಿ ಯಾರೂ ಈ ಮಾತನ್ನು ಕೇಳೋದಕ್ಕೆ ಇಷ್ಟಪಡಲ್ಲ, ನನಗೆ ಗೊತ್ತು, ನಿಮಗೆ ಬೇಕಾಗೂ ಇಲ್ಲ ಈ ಮಾತು. ಆದರೆ ನಾನೊಬ್ಬ ಸಿನಿಮಾ ಅಭಿಮಾನಿಯಾಗಿ ಮಾತಾಡ್ತಾ ಇದ್ದೀನಿ, ಆಯಿತಾ? ಇದೊಂದು ವಿಚಾರನ. ಇನ್ನು ಕ್ಲೈಮ್ಯಾಕ್ಸು, ಈಗ ಶುರುವಾಯ್ತಪ್ಪ ಸಿನಿಮಾ ಅಂತ ಅಂದ್ಕೊಂಡೆ. ಇಬ್ಬರು ಬರ್ತಾರೆ, ಕನ್ಫ್ಯೂಸ್ ಮಾಡ್ತಾರೆ, ಅವ್ರ ಅಪ್ಪಂಗೆ ಕನ್ಫ್ಯೂಸ್ ಮಾಡ್ತಾರೆ. ಇದು ಸ್ಟಾರ್ಟಿಂಗಿಂದನೇ ಅದನ್ನು ಮಾಡ್ಕೊಂಡ್ ಬಂದಿದ್ದರೆ ಆ ಥರ ಮಾಡೋದು, ಇದು ಮಾಡೋದು ಮಾಡೋದು ಅಲ್ಟಿಮೇಟ್ ಆಗ್ತಿತ್ತು. ಓಕೆ, ಇನ್ನೇನು ಇನ್ನು ಶುರು ಆಯ್ತಪ್ಪ ಅನ್ನೋಷ್ಟೊಳಗೆ ಸಿನಿಮಾನೇ ಮುಗ್ದೋಗುತ್ತೆ, ಸಿನಿಮಾನೇ ಮುಗ್ದೋಗುತ್ತೆ.
ಸಿನಿಮಾ ಮುಗೀತು. ಓಕೆ, ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಲ್ಲಿ ಕೃಷ್ಣ ಸತ್ನ ಅಥವಾ ಡೆವಿಲ್ ಸತ್ನ ಅಂತ. ಓಕೆ, ನಾವೆಲ್ಲ ಅಂದ್ಕೊಂಡಿರ್ತೀವಿ ಡೆವಿಲ್ ಸತ್ತಿದ್ದಾನೆ, ಕೃಷ್ಣ ಉಳ್ಕೊಂಡಿದ್ದಾನೆ ಅಂತ. ನೋಡಿದ್ರೆ ಪಿಕ್ಚರ್ ಮುಗಿಸೋ ಹೊತ್ತಿಗೆ ಅವನನ್ನೇ ಡೆವಿಲ್ ಥರ ತೋರಿಸ್ಬಿಡ್ತಾರೆ ಉಳ್ಕೊಂಡವನ್ನ. ಈಗ ನಾವು ಏನು ಅಂತ ಅನ್ಕೊಬೇಕು? ಕನ್ಕ್ಲೂಷನ್ ಏನು? ಓಕೆ, ಪಾರ್ಟ್ 2ಗೆ ಬಿಡ್ತೀವಿ ಅಂತ ಏನಾದರೂ ನೀವು ಒಂದು ಕೊಟ್ರೆ ಅಲ್ಲಿ ಪಾರ್ಟ್ 2ಗೆ ಬರ್ತೀವಿ ಹೇಳ್ತೀವಿ, ಅದನ್ನು ಹೇಳಿಲ್ಲ. ಸುಮ್ಮನೆ ಒಂದು ಮ್ಯೂಸಿಕ್ ಹಾಕ್ಬಿಟ್ರಿ, ಮುಗಿಸ್ಬಿಟ್ರಿ. ಹೆಂಗೆ ಅದು? ಹೋಗ್ಲಿ, ಪಾರ್ಟ್ 2ಗೆ ಬರೋ ಅಂಥದ್ದು ಪಾರ್ಟ್ 1ನಲ್ಲೇ ಇಷ್ಟೊಂದು ಲೂಪ್ ಹೋಲ್ಸ್ಗಳಿರುವಾಗ ಪಾರ್ಟ್ 2 ಅಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡಬೇಕು? ಪಾರ್ಟ್ 1ನಲ್ಲಿ ನಾನು ಸತ್ಯವಾಗ್ಲೂ ಹೇಳ್ತೀನಿ, ಪಾಸಿಟಿವ್ ಪಾಯಿಂಟ್ಸ್ಗಳ ಬಗ್ಗೆ ನನಗೆ ಆಲ್ರೆಡಿ ರಿವ್ಯೂವಲ್ಲಿ ಹೇಳಿದ್ದೀನಿ. ಇನ್ನೇನು ಆರಂಭದಲ್ಲಿ ಒಳ್ಳೆ ಹೈಪ್ ಕೊಟ್ಟು ಒಳ್ಳೆ ಚೆನ್ನಾಗಿ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನ ತಂದ್ರಿ, ನಾನಿಲ್ಲ ಅಂತ ಹೇಳ್ತಲ್ಲ. ಆ ಟ್ವಿಸ್ಟ್ಗಳನ್ನು ಅಲ್ಲಲ್ಲೇ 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 ರಿವೀಲ್ ಮಾಡಿಕೊಂಡು ಸಿನಿಮಾವನ್ನು ಹದಗೆಡಿಸ್ಬಿಟ್ಟಿದ್ದೀರಿ ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಸಿನಿಮಾ ಮಾಡಿದ ಹೆಂಗಿತ್ತು, ಯಾಕಿತ್ತು ಅಂದ್ರೆ ದರ್ಶನ್ ರವರಿಗೆ ಎರಡು ಮುಖ ಇದೆ ಅಂತ ತೋರಿಸ್ಬೇಕಿತ್ತು, ಅಥವಾ ದರ್ಶನ್ ರವರನ್ನ ನಾವು ರಾಜಕಾರಣಕ್ಕೆ ತಗೊಂಬರ್ತಿದ್ದೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಕೊಳ್ಳೋದಕ್ಕೂ ಗೊತ್ತಿಲ್ಲ ನನಗೆ. ಪ್ರತಿ ಸಲ ಈ ಸಿನಿಮಾ ಮೇಲೆ ಪ್ರೀತಿ ಇದೆ, ಪ್ರತಿ ಸಲ ಈ ಸಿನಿಮಾ ಮೇಲೆ ಪ್ರೀತಿ ಇದೆ, ಈ ಸಿನಿಮಾ ಮೇಲೆ ವಿಶೇಷವಾದಂಥ ಕಾಳಜಿ ಇದೆ ಅಂತ ದರ್ಶನ್ ರವರು ಹೇಳ್ತಿದ್ರು ಅಂತ ವಿಜಯಲಕ್ಷ್ಮಿ ಅವರು ಹೇಳ್ತಾ ಇದ್ರು. ಅಂದ್ರೆ ದರ್ಶನ್ ರವರನ್ನ ರಾಜಕೀಕರಿಸಬೇಕು ಅನ್ನೋ ಉದ್ದೇಶನ, ಅದಕ್ಕಾಗಿ ಈ ಸಿನಿಮಾ ಮಾಡೋದಂಗಿದೆ. ಅಂದ್ರೆ ದರ್ಶನ್ ರವರನ್ನ ರಾಜಕೀಯಕ್ಕೆ ಕರ್ಸೋದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡೋ ಥರ ಇದೆ ಈ ಸಿನಿಮಾ. ಜನ ನೋಡಿ ಎಂಟರ್ಟೈನ್ಮೆಂಟ್ ತಗೊಳ್ಳೋ ಥರ ಇಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋ ಥರ ಇದೆ ಈ ಸಿನಿಮಾ. ಸೊ ಒಳ್ಳೊಳ್ಳೆ ಎಲಿಮೆಂಟ್ಸ್ಗಳಿವೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಒಳ್ಳೆ ಎಲಿಮೆಂಟ್ಸ್ಗಳಿವೆ, ಒಂದಷ್ಟು ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಆಮೇಲೆ ಕೃಷ್ಣನ್ ಪಾತ್ರ ತುಂಬ ಚೆನ್ನಾಗಿದೆ, ಅಲ್ಲಿ ಬರುವಂಥ ಒಂದಷ್ಟು ಫನ್ ಎಲಿಮೆಂಟ್ಸ್ಗಳು ತುಂಬ ಚೆನ್ನಾಗಿದೆ, ಆಯಿತಾ. ಆಮೇಲೆ ಒಬ್ಬ ಮುಖ್ಯಮಂತ್ರಿಯಾಗಿ ಹೆಂಗೆ ನಿಭಾಯಿಸಬೇಕು, ಹೆಂಗಿರಬೇಕು, ಒಬ್ಬ ರಾಜಕಾರಣಿ ಹೆಂಗಿರಬೇಕು ಅಂತ ತೋರಿಸುವಂಥ ಒಂದಷ್ಟು ಸನ್ನಿವೇಶಗಳೆಲ್ಲವೂ ಅದ್ಭುತವಾಗಿವೆ, ಎಲ್ಲವೂ ಒಂದಷ್ಟು ಸೀನ್ಗಳು ಅದ್ಭುತವಾಗಿವೆ. ಆದರೆ ಸಿನಿಮಾ ಓವರಾಲ್ ಅಂತ ಬಂದಾಗ ಹೇಗೆಲ್ಲ ಎಡವಟ್ಟುಗಳನ್ನು ಮಾಡಿದ್ದಾರೆ ಅನ್ನೋದು ಈ ವಿಡಿಯೋ ಮುಖಾಂತರ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಇನ್ನೇನಾದರೂ ಡೌಟ್ ಇದ್ದರೆ, ನಿಮಗೂ ನಾನು ಹೇಳಿದ್ದು ಸತ್ಯ ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಥವಾ ನಾನು ಈಗಲೂ ಹೇಳ್ತಾ ಇದ್ದೀನಿ ನಿಮಗೆ, ನಾನು ಬೇಡ ನೀವು ವೀಡಿಯೋ ನೋಡಬೇಡಿ ಅಂದರೂ ಕೂಡ ವೀಡಿಯೋ ನೋಡ್ಬಿಟ್ಟು ಕೊನೆ ತನಕ ನೋಡಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಕೋಪ ಮಾಡ್ಕೊಂಡು ಪ್ರಯೋಜನ ಇಲ್ಲ. ನಾನು ಇದು ಈ ಜಾಗದಲ್ಲಿ ಬೇರೆ ಯಾವುದೇ ಸಿನಿಮಾ ಆಗಿದ್ರು ಕೂಡ ನಾನು ಹೇಳ್ತಾ ಇದ್ದೆ, ಈ ಸಿನಿಮಾ ಆ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗಿದ್ರು ಕೂಡ ನಾನು ಹೇಳ್ತಾ ಇದ್ದೆ. ಸೊ ಇದರಲ್ಲಿ ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಟ ದರ್ಶನ್ ರವರ ತಪ್ಪಿಲ್ಲ, ಇಲ್ಲಿ ಅವರನ್ನು ಬಳಸಿಕೊಳ್ಳುವಂಥ ನಿರ್ದೇಶಕರದ್ದೇ ಜವಾಬ್ದಾರಿ. ಇಲ್ಲಿ ದರ್ಶನ್ ರವ್ರ ತಪ್ಪಿಲ್ಲ, ಇಲ್ಲಿ ಅವರನ್ನ ಬಳಸಿಕೊಳ್ಳುವಂಥ ನಿರ್ದೇಶಕರು ಮತ್ತು ಸಿನಿಮಾ ತಂಡ ಯಾವ ರೀತಿಯಾಗಿ ಸ್ಟೋರಿಗಳನ್ನು ಕೊಡ್ತಾ ಇದ್ದೀವಿ, ಯಾವ ರೀತಿ ಹೆಣಿತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಬ್ಬ ಸ್ಟಾರ್ ನಟನನ್ನು ಹಾಕೊಂಡು ಹೆಂಗೆ ಮಾಡಬೇಕು ಅನ್ನೋದು ಮುಖ್ಯ ಆಗುತ್ತೆ. ಪ್ರಶಾಂತ್ ನೀಲ್ ಅಂತ ದೈತ್ಯ ಡೈರೆಕ್ಟರ್ಗಳು ಬೇರೆ ಭಾಷೆಗೆ ಹೋಗಿ ಸಿನಿಮಾಗಳನ್ನ ಮಾಡ್ತಾ ಇದ್ರೆ ನಮ್ಮ ಕನ್ನಡದಲ್ಲಿ ನಟ ದರ್ಶನೇ ಇರಲಿಲ್ವಾ? ಅಂಥವ್ರಿಗೆ ಒಳ್ಳೆ ಸಿನಿಮಾ ಮಾಡ್ಬೋದಿತ್ತಲ್ಲ, ಅಂಥವ್ರಿಗೆ ಒಳ್ಳೆ ಕಥೆಯನ್ನು ಹೆಣೆದು ಮಾಡ್ಬೋದಿತ್ತಲ್ಲ. ಬೇರೆ ಲ್ಯಾಂಗ್ವೇಜಿಗೆ ಹೋಗಬೇಕು ಅನ್ನೋ ಉದ್ದೇಶ ಏನಿತ್ತು? ನೆಸೆಸಿಟಿ ಇತ್ತ? ಇರಲಿಲ್ಲ. ಹೀಗಿರುವಾಗ ಹಳೆ ಡೈರೆಕ್ಟರ್ಗಳು ಏನು ಮಾಡ್ಬಿಡ್ತಾರೆ, ಬರ್ತಾರೆ, ಅದೇ ಹಳೆ ಕಥೆಗಳನ್ನು ಹೇಳ್ತಾರೆ, ಹೊಸ ರೀತಿ ತೋರ್ಸೋಕೆ ಪ್ರಯತ್ನ ಪಡ್ತಾರೆ, ಜನರಿಗೆ ಗೊತ್ತಾಗುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸತ್ಯ ಹೇಳ್ತೀನಿ, ನಾನು ಥಿಯೇಟರಲ್ಲಿ ಸಿನಿಮಾ ನೋಡಬೇಕಾದ್ರೆ ದರ್ಶನ್ ಅಭಿಮಾನಿಗಳು ನನ್ನ ಮುಂದೆ ಬಿಟ್ಕೊಡ್ಲಿಲ್ಲ, ನಾನು ಮೀಡಿಯಾ ಅಂತ ಹೇಳಿ. ಆದರೆ ನಾನು ಮಾತನಾಡೋದನ್ನು ಕೇಳಿಸ್ಕೊತಿದ್ದೀನಿ, ಕ್ರಾಂತಿ ತೆರನೇ ಮಾಡಾಕ್ಬಿಟ್ರು ಗುರು ಈ ಸಿನಿಮಾನ ಅಂತ ಮಾತಾಡ್ಕೊಂಡಿದ್ದನ್ನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಆದರೆ ಅವರ ಒಳ್ಳೆ ಗುಣ ಅದನ್ನು ಬಿಟ್ಕೊಡ್ತಾ ಇಲ್ಲ ಅಷ್ಟೇ. ಯಾಕಂದರೆ ದರ್ಶನ್ ಅನ್ನೋ ಒಂದು ಕಾರಣಕ್ಕೆ, ದರ್ಶನ್ ಮೇಲಿರುವಂಥ ಅಭಿಮಾನಕ್ಕೆ ಬಿಟ್ಕೊಡ್ತಾ ಇಲ್ಲ ಇಷ್ಟೇ. ಇದೇ ಕಥೆಯನ್ನು ಬೇರೆ ಯಾವ್ದಾದ್ರು ಹೀರೋ ಮಾಡಿದರೆ ಅದೇ ದರ್ಶನ್ ಅಭಿಮಾನಿಗಳು ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಒಂದು ಕ್ಲಿಯರ್ ಕಟ್ಟಾಗಿ ಅವರು ನಿಮಗೆ ಹೇಳಿಬಿಟ್ಟು ಹೋಗ್ತಾ ಇದ್ರು. ಓಕೆ, ನನ್ನ ಮಾತಲ್ಲಿ ಯಾರಿಗಾದ್ರೂ ಬೇಜಾರಿದ್ರೆ ದಯವಿಟ್ಟು ಕ್ಷಮಿಸಿ. ಇದ್ದಿದ್ದಂಗೆ ಹೇಳೋದೇ ನನ್ನ ಜಾಯಮಾನ. ಮುಂದೆನೂ ಅಷ್ಟೇ, ಮುಂದಿನ ದಿನಗಳಲ್ಲೂ ಅಷ್ಟೇ, ಬೇರೆ ಬೇರೆ ಸ್ಟೋರಿ ಅತ್ತ ಬೇರೆ ಬೇರೆ ವಿಚಾರಗಳನ್ನು ಎತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರು Ashwa Medhaನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.